ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ರಾಯರ ಹತ್ರ ಹೂ ಪ್ರಸಾದ ಕೇಳಿ ಸ್ವಲ್ಪ ದಿನಗಳಾಯಿತು. ನಾನು ಕೂಡ ರಾಯರನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ ಅಂತಲೇ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ಪ್ರತಿದಿನ ಪೂಜೆ ಮಾಡಿ ಅಭ್ಯಾಸ ಆಗಿದೆ. ರಾಯರನ್ನು ದಿನಕ್ಕೆ 2 ಟೈಮ್ ಪೂಜೆ ಮಾಡಿಲ್ಲ ಅಂತಂದರೆ ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಏನೋ ಕಳ್ಕೊಳ್ತಾ ಇದ್ದೀನಿ ಅನ್ನೋ ಅಷ್ಟು ನಾನು ರಾಯರನ್ನು ಹಚ್ಕೊಂಡಿದ್ದೀನಿ, ಅವರನ್ನು ಅಷ್ಟು ನಂಬಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಹೂ ಪ್ರಸಾದ ಕೇಳಿ ಅಂತ ತುಂಬ ಅಂದರೆ ತುಂಬಾ ಕಮೆಂಟ್ಸ್ಗಳು ಬಂದಿದೆ. ಯಾವುದನ್ನು ಕೇಳೋದು ಯಾವುದನ್ನು ಬಿಡೋದು ಅಂತ ಅನಿಸ್ಬಿಟ್ಟಿದೆ, ಅಷ್ಟು ಕಮೆಂಟ್ಸ್ಗಳು ಬರ್ತಾ ಇದೆ. ಅದರಲ್ಲಿ ಫಸ್ಟು ಯಾವುದು ಮುಖ್ಯವಾಗಿರೋದು ಅಂತ ಅನಿಸುತ್ತೆ ಅದನ್ನು ಕೇಳ್ತೀನಿ. ಇವತ್ತಿಂದ ಮತ್ತೆ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಮತ್ತೆ ಒಂದೆರಡು ದಿನ ಗ್ಯಾಪ್ ಆಗಬಹುದು. ನಂತರ ಅಲ್ಲಿಂದ ಬಂದ ಮೇಲೆ ಖಂಡಿತವಾಗಿಯೂ ಎಲ್ಲ ಕಮೆಂಟ್ಸನ್ನು ಕೂಡ ಓದ್ತಾ ಇದ್ದೀನಿ. ಯಾವ್ದು ಬರ್ಕೊಂಡಿದ್ದೀನಿ, ಯಾವುದನ್ನು ಫಸ್ಟ್ ಕೇಳಬೇಕು ಅಂತ, ಎಮರ್ಜೆನ್ಸಿ ಯಾವುದಿದೆ ಫಸ್ಟ್ ಕೇಳಬೇಕು ಅಂತ ಅನಿಸುತ್ತೆ, ಅದನ್ನು ಕೇಳ್ತೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತೀನಿ. ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತಾರೆ, ರಾಯರ ಫೋಟೋದಿಂದ ಬಲಭಾಗದಿಂದ ಹೂ ಪ್ರಸಾದ ಆದರೆ ಮಾತ್ರ ಒಳ್ಳೆಯದಂತೆ, ಎಡಭಾಗದಿಂದ ಆಯಿತು ಏನು ಮಾಡಲಿ? ಹಾಗೆ ನಾನು ಪೂಜೆ ಮಾಡ್ತಾ ಇರ್ತೀನಿ, ಆವಾಗ ಪ್ರಸಾದ ಆಗಿದೆ, ಇನ್ನು ದೀಪ ಪೂಜೆ ಮಾಡಿರೋದಿಲ್ಲ, ಅಂದರೆ ಹೂ ಮುಡಿಸಿ ಎಲ್ಲ ಅಲಂಕಾರ ಮಾಡಿರ್ತೀನಿ, ಆವಾಗ ಪ್ರಸಾದ ಆಗಿದೆ, ಅದರ ಅರ್ಥ ಏನು? ಈ ರೀತಿಯಾಗಿ ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ನಂತರ ಕೆಲವು ಹೂ ಪ್ರಸಾದ ಕೇಳಿದ್ದೀನಿ, ಯಾರಿಗಾಗಿದೆ ಯಾರಿಗಾಗಿಲ್ಲ ಅಂತ ತಿಳಿಸ್ತೀನಿ. ಇವತ್ತು 3 ಜನದ ಕೇಳಿದೆ, ಇಬ್ಬರಿಗೆ ತುಂಬ ಚೆನ್ನಾಗಿ ಪ್ರಸಾದ ಆಯಿತು, ಇನ್ನೊಬ್ರಿಗೆ ಪ್ರಸಾದ ಆಗಲಿಲ್ಲ, ಅದು ಬೇಜಾರಾಯಿತು, ಯಾಕೋ ಗೊತ್ತಿಲ್ಲ, ಏನೋ ಸ್ವಲ್ಪ ಟೈಮ್ ಬೇಕಂತ ಅನಿಸುತ್ತೆ. ಇಬ್ಬರಿಗಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ನೀವು ಹೂ ಪ್ರಸಾದ ಕೇಳಬೇಕಾದ್ರೆ ಎಡಭಾಗದಿಂದ ಕೊಡಿ, ಬಲಭಾಗದಿಂದ ಕೊಡಿ, ಆ ರೀತಿಯಾಗಿ ಕೇಳಲೇಬಾರ್ದು. ರಾಯರೇ ನಿಮ್ಮಿಂದ ಸೂಚನೆ ಬೇಕು ಅಂತ ಮಾತ್ರ ಕೇಳಬೇಕು. ರಾಯರಿಂದ ಬಲಭಾಗದಲ್ಲೇ ಆಗಲಿ ಎಡಭಾಗದಲ್ಲೇ ಆಗಲಿ ತುಂಬಾ ಒಳ್ಳೆಯದು. ಯಾವ ಭಾಗದಿಂದ ಆದರೆ ಮಾತ್ರ ಒಳ್ಳೆಯದು ಅಥವಾ ಎಡಭಾಗದಿಂದ ಆದರೆ ಕೆಟ್ಟದ್ದು, ಆ ರೀತಿಯಾಗಿ ಏನೂ ಇಲ್ಲ. ರಾಯರಿಂದ ಹೂ ಪ್ರಸಾದ ಸಿಗ್ತಾ ಅದಕ್ಕಿಂತನೂ ದೊಡ್ಡ ಖುಷಿ ಯಾವುದೂ ಇಲ್ಲ. ಅವರಿಂದ ಪ್ರಸಾದ ಆಗ್ತಾ ಇದೆ ಅಂತ ಅಂದರೆ ಅವ್ರು ನಮ್ಮನ್ನು ನೋಡ್ತಾ ಇದ್ದಾರೆ, ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಸಮಸ್ಯೆಗಳಿಗೆಲ್ಲ ಅವರು ಪರಿಹಾರ ಕೊಡ್ತಾರೆ ಅಂತಲೇ ಅರ್ಥ. ಅದರಲ್ಲಿ ಯಾವ ಭಾಗ ಅಂತೆಲ್ಲ ನೀವು ನೋಡೋಕೆ ಹೋಗಬೇಡಿ. ನೀವು ನನ್ನ ವೀಡಿಯೋಗಳಲ್ಲಿ ನೋಡಿರಬಹುದು, ತುಂಬ ಜನಕ್ಕೆ ಬೇರೆಯವರು ಕೇಳ್ತಾ ಇರ್ತೀನಲ್ಲ, ಅದರಲ್ಲಿ ಕೆಲವೊಂದು ಸಲ ಬಲಭಾಗದಲ್ಲಿ ಆಗೋದಕ್ಕಿಂತಲೇ ಹೆಚ್ಚಾಗಿ ಎಡಭಾಗದಲ್ಲಿ ಆಗಿರುತ್ತೆ. ನಾನು ಅವರಿಗೂ ಕೂಡ ಹೇಳ್ತಾ ಇರ್ತೀನಿ, ಬಲಭಾಗ ಎಡಭಾಗ ಅಂತ ನೋಡಬೇಡಿ, ಅವರಿಂದ ಪ್ರಸಾದ ಸಿಕ್ತು ಅಂತಂದರೆ ಆ ಸಮಸ್ಯೆಗೆ ಖಂಡಿತವಾಗಿಯೂ ಪರಿಹಾರ ಸಿಗುತ್ತೆ ಅಂತಲೇ ಅರ್ಥ. ಹಾಗಾಗಿ ನೀವು ಎಡಭಾಗ ಬಲಭಾಗ ಅಂತ ನೋಡೋಕೆ ಹೋಗಬೇಡಿ. ಹೂ ಪ್ರಸಾದ ಕೇಳಬೇಕಾದ್ರೆ ರಾಯರೇ ನಿಮ್ಮಿಂದ ನನಗೆ ಆ ಸೂಚನೆ ಬೇಕು, ನಿಮ್ಮಿಂದ ನನಗೆ ಪರಿಹಾರ ಬೇಕು ಅಂತ ಕೇಳಿ. ರಾಯರು ಯಾವ ಭಾಗದಿಂದನಾದ್ರೂ ಕೊಡ್ತಾರೆ, ಕೊಟ್ಟರೆ ತುಂಬ ಒಳ್ಳೆಯದಾಗತ್ತೆ, ಆ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗುತ್ತೆ. ಹಾಗೆ ನಾನು ರಾಯರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿರ್ತೀನಿ. ಇನ್ನು ಪೂಜೆ ಮಾಡೋಕ್ಕಿಂತ ಮೊದಲೇ ನನಗೆ ರಾಯರಿಂದ ಹೂ ಪ್ರಸಾದ ಸಿಗುತ್ತೆ ಅಂತ ಕೇಳಿದ್ರಿ.
ಒಂದು ಎರಡು ಮೂರು ಸಲ ಈ ಕಮೆಂಟ್ ಬಂದಿತ್ತು ಅಂತ ಅಂದ್ಕೊಳ್ತೀನಿ. ಅದು ರಾಯರಿಗೆ ನಿಮ್ಮ ಪೂಜೆ ಒಪ್ಪಿಗೆ ಆಗಿದೆ, ಅದನ್ನು ಅವರು ತಿಳಿಸ್ತಾ ಇರುವಂತಹ ರೀತಿ, ಹಾಗೆ ನೀವೇನು ಕೇಳ್ಕೊಳ್ತಾ ಇದ್ದೀರಾ ಅದು ಆದಷ್ಟು ಬೇಗ ಆಗುತ್ತೆ ಅಂತಲೂ ಕೂಡ ಅವರು ಸೂಚನೆಯನ್ನು ಕೊಡ್ತಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರು ಹೂ ಪ್ರಸಾದದ ಮೂಲಕನೇ ಜಾಸ್ತಿಯಾಗಿ ಅವರು ಸೂಚನೆಯನ್ನು ನೀಡೋದು. ಇಲ್ಲ ಸ್ವಪ್ನದಲ್ಲಿ ಅಂದರೆ ಕನಸಿನಲ್ಲಿ ಬಂದು ತಿಳಿಸ್ತಾರಂತೆ, ಅಥವಾ ಹೂ ಮುಖಾಂತರ ಅವರು ತಿಳಿಸ್ತಾರೆ. ನೋಡಿ, ಈಗ ನನಗೂ ಕೂಡ ಪ್ರಸಾದ ಆಯಿತು. ನಾನು ರಾಯರ ಹತ್ರ ಏನೋ ಕೇಳಿಕೊಂಡು ಪೂಜೆಗೆಲ್ಲ ಶುರು ಮಾಡ್ಕೊಳ್ತಾ ಇದ್ದೆ. ಇನ್ನು ಪೂಜೆನೇ ಆಗಿರಲಿಲ್ಲ, ಹೂವಿನ ಅಲಂಕಾರ ಎಲ್ಲ ಆಗಿತ್ತು. ಕೆಳಗಡೆ ಟೇಬಲ್ ಎಲ್ಲ ಒರೆಸ್ಕೊಂಡು ದೀಪ ಹಚ್ಚೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆದರೂ ಕೂಡ ರಾಯರಿಂದ ಹೂ ಪ್ರಸಾದ ಸಿಕ್ತು. ನಂದು ಕೂಡ ಇನ್ನೂ ಪೂಜೆ ಆಗಿರಲಿಲ್ಲ. ರಾಯರಿಗೆ ಇರುವಂತಹ ಶಕ್ತಿನೇ ಅದು. ನಾವು ಯಾವ ಹೂವನ್ನು ಕೇಳ್ತೀವಿ ಆ ಹೂವನ್ನೇ ಬೇಕಾದರೆ ರಾಯರು ಕೊಡ್ತಾರೆ. ಅಷ್ಟು ಶಕ್ತಿ ಇದೆ, ಅಷ್ಟು ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ, ಕೇಳಿಸ್ಕೊಳ್ತಾರೆ. ಹಾಗೆ ನನಗೆ ತುಂಬ ಸಲ ಅನಿಸುತ್ತೆ, ರಾಯರ ಹತ್ರನೂ ಕೂಡ ಹೇಳ್ಕೊಂಡಿರ್ತೀನಿ, ರಾಯರೇ ನನ್ನ ಮಾತುಗಳು ನಿಮಗೆ ಇಷ್ಟು ಬೇಗ ಕೇಳಿಸ್ತಾ, ಇಷ್ಟು ಬೇಗ ನನ್ನ ಮಾತುಗಳನ್ನು ನೀವು ಕೇಳಿಸ್ಕೊಳ್ತೀರಾ ಅಂತ ನನಗೆ ಕೂಡ ಆಶ್ಚರ್ಯ ಆಗ್ತಾ ಇರುತ್ತೆ. ಅಷ್ಟು ಶಕ್ತಿ ಇರೋದು ನನ್ನ ರಾಯರಿಗೆ. ನಿಮಗೆ ಅನಿಸ್ಬೋದು, ಇದೇನು ನನ್ನ ರಾಯರು ಅಂತ ಹೇಳ್ತಾರೆ, ನಮ್ಮ ರಾಯರು ಅಂತ ಹೇಳ್ಬಹುದು ಅಲ್ವಾ ಅಂತ. ಅವರು ಎಲ್ರಿಗೂ ಕೂಡ ಸೇರಿದವರೇ. ಅವ್ರನ್ನ ಜಗದ್ಗುರು ಅಂತ ಕರೀತಾರೆ. ಜಗತ್ತಿನಲ್ಲಿ ಯಾರು ಬೇಕಾದರೂ ಅವ್ರನ್ನ ಪೂಜೆ ಮಾಡ್ಬೋದು. ಜಾತಿ ಧರ್ಮ ಭೇದ ಭಾವ ಯಾವುದೂ ಇಲ್ಲ. ಆದರೆ ಅವರು, ನಾನು ಅವ್ರ ಮನೇಲಿದ್ದೀನಿ, ನನ್ನನ್ನು ಅವರ ಮಗಳಾಗಿ ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನಮ್ಮ ರಾಯರು ಅನ್ನೋದಕ್ಕಿಂತ ನನಗೆ ನನ್ನ ರಾಯರು ಅಂತ ಕರೆಯೋದೇ ಇಷ್ಟ ಆಗುತ್ತೆ. ಹಾಗಾಗಿ ಆ ರೀತಿಯಾಗಿ ಬಂದಿರುತ್ತೆ. ಹಾಗೆ ಕೆಲವ್ರು ಕೇಳ್ತಾರೆ, ನನಗೆ ಇಷ್ಟು ವರ್ಷಗಳಿಂದ ಪೂಜೆಯನ್ನು ಮಾಡ್ತಾ ಇದ್ದೀನಿ, ಇದನ್ನು ಕೂಡ ಕೆಲವೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ನನಗಿನ್ನೂ ಪ್ರಸಾದ ಆಗಿಲ್ಲ, ಹಾಗಾದರೆ ನಾನು ಪೂಜೆ ಮಾಡ್ತಾ ಇರೋದು ರಾಯರಿಗೆ ಇಷ್ಟ ಆಗಿಲ್ವಾ ಅಂತ ಕೇಳ್ತೀರಾ. ರಾಯರು ಪ್ರಸಾದ ಕೊಡಲಿ ಅಥವಾ ಕೊಡ್ದಲೇ ಹಾಗೇ ಇರಲಿ, ಆದರೂ ಕೂಡ ನಿಮ್ಮ ಪೂಜೆಯನ್ನು ಅವರು ಸ್ವೀಕಾರ ಮಾಡ್ಕೊಂಡಿರ್ತಾರೆ. ನಿಮ್ಮ ಪೂಜೆ ಅವ್ರಿಗೆ ಒಪ್ಪಿಗೆ ಆಗಿರುತ್ತೆ. ಅವರು ಕೆಲವೊಂದು ಸಲ ಹೂ ಕೊಡ್ತಾರೆ, ಕೆಲವೊಂದು ಸಲ ಕೊಡೋದಿಲ್ಲ. ನನಗೂ ಕೂಡ ಮುಂಚೆ ಎಲ್ಲ ಆಗ್ತಾ ಇರಲಿಲ್ಲ, ಅದನ್ನೆಲ್ಲ ಹಿಂದೆ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಅದನ್ನು ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ನೀವು ಕೇಳ್ತಾ ಇರ್ತೀರಾ, ನಿಮಗೆ ಯಾವಾಗಿಂದ ಹೂ ಪ್ರಸಾದ ಆಯಿತು, ಯಾವಾಗ ಶುರುವಾಯಿತು, ಪ್ರತಿದಿನ ಕೊಡ್ತಾರಾ, ಆ ರೀತಿಯಾಗಿ ಕೇಳ್ತಾ ಇರ್ತಾರೆ. ಅವ್ರಿಗೆ ಹೇಳ್ತಾ ಇದ್ದೀನಿ, ಹೌದು ರಾಯರ ಹತ್ರ ನೀವು ಮಾತಾಡಿ, ನೀವು ಅಪ್ಪ ಅಮ್ಮನ ಜೊತೆ ಹೇಗೆ ಮಾತಾಡ್ತೀರಾ ನೀವು ರಾಯರ ಹತ್ರನೂ ಹಾಗೆ ಮಾತಾಡಿ. ನಿಮ್ಮ ಸಮಸ್ಯೆಗಳು ಏನಿದೆ ಹೇಳ್ಕೊಳ್ಳಿ. ಪೂಜೆ ಮಾಡಿದಾಗ ಒಂದು 10 ನಿಮಿಷ ಅವ್ರ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ರಾಯರು ಕೂಡ ನಿಮಗೂ ಹೂ ಪ್ರಸಾದವನ್ನು ಕೊಡ್ತಾರೆ. ಹಾಗೆ ಆ ಹೂ ಪ್ರಸಾದ ನಮಗೆ ಕೊಡ್ತಾ ಇಲ್ಲ ಅನ್ನೋರಿಗೆ ಒಂದು ಮಂತ್ರನ ಹೇಳ್ಕೊಂಡು ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಆದಷ್ಟು ಬೇಗ ರಾಯರಿಂದ ಹೂ ಪ್ರಸಾದ ಸಿಗುತ್ತೆ. ಅದು ಯಾವ ಮಂತ್ರ ಏನು ಎಲ್ಲದನ್ನು ಮುಂದೆ ಹೇಳ್ತೀನಿ ನನ್ನ ವೀಡಿಯೋದಲ್ಲಿ. ಹಾಗೆ ಇವಾಗ ನಾನು ಹೇಳಿರೋ ಹಾಗೆ ರಾಯರಿಂದ ಬಲಭಾಗದಿಂದನೇ ಕೊಡಲಿ ಅಥವಾ ಎಡಭಾಗದಿಂದನೇ ಕೊಡಲಿ, ಅವರಿಂದ ಪ್ರಸಾದ ಸಿಕ್ತು ಅಂತ ಅಂದಮೇಲೆ ಖಂಡಿತವಾಗಿಯೂ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಲೇ ಅರ್ಥ.
ಹಾಗೆ ನಾನು ಇಲ್ಲಿ ಪೂಜೆ ಮಾಡ್ತಾಯಿದ್ದೆ, ನಂತರ ಕರೆಂಟ್ ಹೋಯಿತು. ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ತುಂಬ ಕಮೆಂಟ್ಸ್ಗಳು ಬಂದಿದೆ, ಅದಕ್ಕೋಸ್ಕರ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಒಂದು ಸಲ ಪ್ರಸಾದ ಆಗಿರೋದು, ಕರೆಂಟ್ ಇರಲಿಲ್ಲ, ಆದರೂ ಕೂಡ ಚೆನ್ನಾಗಿ ಕಾಣಿಸಿದೆ ಯಾವ ರೀತಿಯಾಗಿ ಆಗಿದೆ ಅಂತ. ಮತ್ತು ಇನ್ನೊಂದು ಸಲ ಪ್ರಸಾದ ಆಗುವಷ್ಟರಲ್ಲಿ ಕರೆಂಟ್ ಮತ್ತೆ ಬಂದಿತ್ತು. ಸವಿತಾ ಅಂತ ನನಗೆ ಕಾಲ್ ಮಾಡಿದರು. ಅವ್ರ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡ್ರು. ನನಗೂ ಕೇಳಿಸಿದಾಗ ತುಂಬಾ ಬೇಜಾರು ಅಂತ ಅನ್ನಿಸ್ತು. ಫಸ್ಟೊಂದು ಹೆಣ್ಣು ಪಾಪು ಇದೆಯಂತೆ, ಮತ್ತು ಎರಡು ಪಾಪುಗಳು ಹುಟ್ಟಿದ ಮೇಲೆ ತೀರೋಯ್ತಂತೆ. ಹಾಗೆ ಇವಾಗ ಇನ್ನೊಂದು ಪಾಪು ಆಗಿದೆ. ಪಾಪು ಆಗಿ ಒಂದು ತಿಂಗಳ ಮೇಲೆ ಒಂದು ವಾರ ಆಗಿದೆ. ಉಸಿರಾಟ ಸಮಸ್ಯೆ ಇದೆ ಅಂತ ಹೇಳಿದರು. ಹಾಗೆ ಆ ಪಾಪು ನೇಮ್ ಕೂಡ ರಾಘವೇಂದ್ರ ಅಂತೆ. ಇವಾಗ ಫೋಟೋ ತೊಗೊಂಡು ಬಂದು ಅವರು ಕೂಡ ಪೂಜೆ ಮಾಡೋದಕ್ಕೆ ಶುರು ಮಾಡಿದಾರಂತೆ. ಒಂದು ವಾರ ಆಗಿದೆ ಫೋಟೋ ತೊಗೊಂಡು ಬಂದು ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಎಷ್ಟೇ ಆದ್ರೂ ಆ ಡಾಕ್ಟರ್ ಏನೂ ಸಮಸ್ಯೆ ಇಲ್ಲ, ಭಯ ಬೇಡ ಅಂತ ಹೇಳಿದಾರಂತೆ. ಆದರೆ ತಾಯಿಗೆ ಆ ಭಯ ಇದ್ದೇ ಇರುತ್ತಲ್ವ, ಎರಡು ಪಾಪು ಬೇರೆ ಆ ರೀತಿಯಾಗಿ ಕಳ್ಕೊಂಡಿದ್ದಾರೆ. ನನಗೂ ಕೂಡ ಕೇಳಿಸ್ಕೊಂಡಾಗ ತುಂಬಾ ನೋವಾಯಿತು. ಹಾಗಾಗಿ ಇವತ್ತು ಫಸ್ಟು ಅವ್ರದನ್ನೇ ಕೇಳಬೇಕು ಅಂತ ಅಂದ್ಕೊಂಡು ಫಸ್ಟು ಪೂಜೆ ಎಲ್ಲ ಮಾಡಿದೆ. ಹಾಗೆ ನಿನ್ನೆ ಮತ್ತೆ ಕಾಲ್ ಮಾಡಿದರು, ಮರಿಬೇಡಿ ಕೇಳಿ ಅಂತ. ಅವ್ರು ಕಾಲ್ ಮಾಡಿರಲಿಲ್ಲ ಅಂತಂದ್ರೂ ಮತ್ತೆ ನಾನು ಕೇಳ್ತಾ ಇದ್ದೆ, ಯಾಕೆಂದರೆ 2 ದಿನ ಫೋನ್ ಮಾಡಿ ಹೇಳಿದರು ಅವರು. ಆದರೆ ಹೂ ಪ್ರಸಾದ ಕೇಳೋದಕ್ಕಾಗಿರಲಿಲ್ಲ, ಹಾಗಾಗಿ 2 ದಿನದಿಂದ ಕೇಳಿರಲಿಲ್ಲ. ಇವತ್ತು ಪೂಜೆ ಮಾಡಿದಾಗ ಫಸ್ಟು ಕೇಳಬೇಕು ಅಂತ ಅಂದ್ಕೊಂಡು ಪೂಜೆನೆಲ್ಲ ಮಾಡಿದೆ. ಆರೋಗ್ಯ ಸಮಸ್ಯೆ, 1 ತಿಂಗಳು ಪಾಪು ಅಂತೆ. ರಾಯರು ಖಂಡಿತವಾಗಿಯೂ ಹುಷಾರು ಮಾಡ್ತಾರೆ. ಆ ಪ್ರಸಾದ ಕೇಳಿದಾಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿದ್ರು, ನಂತರ ಪ್ರಸಾದ ಆಯಿತು. ಯಾಕೆ ಅಂತ ಗೊತ್ತಿಲ್ಲ, ಕೇಳಿದ ತಕ್ಷಣ ಪ್ರಸಾದ ಆಗಿಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿದ್ರು. ಇನ್ನೂ ಸ್ವಲ್ಪ ದಿನ ಬೇಕಾಗುತ್ತೋ ಅಥವಾ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗುತ್ತೋ ಗೊತ್ತಿಲ್ಲ. ಆದರೆ ಪ್ರಸಾದ ಅಂತೂ ಆಗಿದೆ, ಹುಷಾರಾಗ್ತಾನೆ. ಆದರೆ ಸ್ವಲ್ಪ ಟೈಮ್ ತೊಗೊಂಡು ಕೊಟ್ಟಿದ್ದಾರೆ. ಅದು ನಿಮಗೆ ಗೊತ್ತು ಯಾವ ರೀಸನ್ ಕೊಟ್ಟಿರ್ತಾರೆ ಅಂತ, ಅಥವಾ ನೀವು ಹಾಸ್ಪಿಟಲ್ಗೆ ಹೋಗಬೇಕಾ ಅಥವಾ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತಾ ಗೊತ್ತಿಲ್ಲ. ಪ್ರಸಾದ ಅಂತೂ ಆಗಿದೆ, ಹುಷಾರಾಗ್ತಾನೆ, ಭಯ ಪಡಬೇಡಿ, ಆದಷ್ಟು ಬೇಗ ಹುಷಾರಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ರಾಯರ ಹತ್ರ ನಾನು ಕೂಡ ಬೇಗ ಹುಷಾರಾಗಲಿ ಅಂತಲೇ ಕೇಳ್ಕೊಂಡಿರೋದು. ಹಾಗೆ ಅವರು ರಾಯರ ಹತ್ರ ಏನೆಲ್ಲ ಸಮಸ್ಯೆಗಳನ್ನು ಕೇಳಬೇಕು ಅಂತ ಹೇಳಿದರು, ಅದನ್ನೆಲ್ಲ ರಾಯರ ಹತ್ರ ಹೇಳಿ ಪ್ರಸಾದ ಕೇಳಿದ್ದೀನಿ. ಅವರಿಗೆ ಪಾಪುಗೆ ಪ್ರಸಾದ ಆಗಿದೆ. ನೀವು ಮುಂದೆ ನೋಡ್ತೀರಾ ಯಾವ ರೀತಿಯಾಗಿ ಆಗಿದೆ ಅಂತ. ಭಯ ಪಡಬೇಡಿ, ಹಾಗೆ ಡಾಕ್ಟರ್ಗೂ ಕೂಡ ತೋರಿಸ್ತಾ ಇರಿ, ಆ ಟ್ರೀಟ್ಮೆಂಟ್ ಕೂಡ ಮಾಡಿಸಿ. ಏನಾದರೂ ಸಮಸ್ಯೆ ಇದ್ದರೆ ಗೊತ್ತಾಗುತ್ತೆ, ಅವಾಗ ರಾಯರು ಕೂಡ ಹುಷಾರು ಮಾಡ್ತಾರೆ. ಇವಾಗ ರಾಯರ ಫೋಟೋ ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರಲ್ಲ, ಖಂಡಿತವಾಗಿಯೂ ಕೂಡ ರಾಯರು ಎಲ್ಲದನ್ನು ಕೂಡ ನೋಡ್ಕೊಂಡಿರ್ತಾರೆ. ಯಾವಾಗ ಯಾವ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಸಮಸ್ಯೆಗಳಿಗೆಲ್ಲ ಆದಷ್ಟು ಬೇಗ ಪರಿಹಾರವನ್ನು ಕೊಡ್ತಾರೆ. ನೋಡಿ, ಈಗ ಕರೆಂಟ್ ಹೋಗಿದೆ. ಸ್ವಲ್ಪ ಹೊತ್ತು ವೇಟ್ ಮಾಡಿದೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಪ್ರಸಾದ ಆಗಿದೆ ಅಂತ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು, ಅಷ್ಟು ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ. ಇಷ್ಟು ಹೂವು ಕೂಡ ನಿಮ್ಮ ಪಾಪುವಿಗೇನೆ ಕೊಟ್ಟಿರೋದು. ನನಗೂ ನೋಡಿ ತುಂಬಾ ಖುಷಿ ಆಯಿತು. ಆದರೆ ಯಾಕೆ ವೆಯ್ಟ್ ಮಾಡಿಸಿದ್ದಾರೆ ಅಂತ ಗೊತ್ತಾಗಲಿಲ್ಲ. ತುಂಬಾ ವೆಯ್ಟ್ ಮಾಡಿಸಿ ನಂತರ ಕೊಟ್ಟಿರೋದು. ನಿಮಗೋಸ್ಕರ ಜಾಸ್ತಿ ವೆಯ್ಟ್ ಮಾಡಿಸ್ದೆ. ಹಾಗೆ ಇನ್ನೊಬ್ರದ್ದು ಕೇಳಿದೆ, ಅವ್ರದ್ದು ಕೂಡ ವೆಯ್ಟ್ ಮಾಡಿಸಿ ಕೊಟ್ಟಿದ್ದಾರೆ. ಹಾಗಾಗಿ ಬೇರೆಯವ್ರದನ್ನು ಜಾಸ್ತಿ ಕೇಳೋದಕ್ಕಾಗಲಿಲ್ಲ. 3 ಜನದ್ದು ಕೇಳಿದ್ದೆ, ಅದರಲ್ಲಿ ಇಬ್ಬರಿಗಾಯಿತು, ಒಬ್ರಿಗೆ ಆಗಲಿಲ್ಲ. ಇವರಿಬ್ಬರಿಗೆ ಜಾಸ್ತಿ ಹೊತ್ತು ವೆಯ್ಟ್ ಮಾಡಿಸಿದ್ರಿಂದ ಬೇರೆ ಮತ್ತೆ ಬೇರೆ ಯಾವುದನ್ನು ಕೂಡ ಕೇಳೋದಕ್ಕಾಗಲಿಲ್ಲ. ನನಗೂ ಕೂಡ ಬೇರೆ ಕೆಲಸ ಇರ್ತಾವಲ್ಲ, ಹಾಗಾಗಿ ಇಲ್ಲೇ ಜಾಸ್ತಿ ಹೊತ್ತು ಟೈಮನ್ನು ತೊಗೊಳ್ತಾ ಇದೆ. ಹಾಗಾಗಿ ಮೂರನ್ನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಹೂ ಪ್ರಸಾದ ಮೂರು ಕೇಳೋಣ ಅಂತ ಮೂರು ಕೇಳಿದೆ ಕೂಡ. ನೋಡಿ ಈಗ ಇನ್ನೊಬ್ರಿಗೆ ಆಗ್ತಾ ಇದೆ. ಅವ್ರ ಪರ್ಸ್ನಲ್ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ರು. ಅವ್ರ ಹೆಸರು ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ಅವರಿಗೆ ಈ ವಿಡಿಯೋ ನೋಡಿದರೆ ಖಂಡಿತವಾಗಿಯೂ ಖುಷಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅವರಿಗೂ ಗೊತ್ತು ಯಾವ ಕಾರಣಕ್ಕೆ ತಡವಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ ಅಂತ. ಅಷ್ಟು ಸಮಸ್ಯೆಗಳಿದೆ, ಎಲ್ಲದನ್ನು ಸರಿ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಸಮಯವನ್ನು ತಗೊಳುತ್ತೆ. ತೊಗೊಂಡ್ರೂ ಕೂಡ ಪ್ರಸಾದ ಅಂತೂ ತುಂಬಾ ಚೆನ್ನಾಗಾಗಿದೆ. ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ಆದಷ್ಟು ಬೇಗ ನೀವು ಅಂದ್ಕೊಂಡಿರೋ ರೀತಿಯೇ ಆಗುತ್ತೆ. ಭಯ ಪಡಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಪ್ರಸಾದ ಕೊಟ್ಟರು ಅಂತ. ನನಗಂತೂ ಎಡಿಟ್ ಮಾಡಬೇಕಾದ್ರೆ ಅದು ಹೂ ಯಾವ ರೀತಿಯಾಗಿ ಜರುಗುತ್ತೆ, ಯಾವ ರೀತಿಯಾಗಿ ಕೊಡ್ತಾರೆ ಅಂತ ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಪ್ರಸಾದವನ್ನು ಕೊಡ್ತಾರೆ. ನೋಡಿ ಇಷ್ಟು ಹೂವು ಕೂಡ ನಿಮಗೋಸ್ಕರ ಕೊಟ್ಟಿರೋದು ನೋಡಿ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ. Thank you.